ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ಹಿಂದುಳಿದ ಜಾತಿಗಳ ಒಕ್ಕೂಟದ ಅನೇಕ ಹಿರಿಯ ಗಣ್ಯಮಾನ್ಯರು ಇಲ್ಲಿ ಉಪಸ್ಥಿತರಾಗಿದ್ದಾರೆ. ತಮಗೆಲ್ಲ ತಿಳಿದಿರುವ ಹಾಗೆ ಕರ್ನಾಟಕದಲ್ಲಿ ಈಗ ಒಂದು ಹೊಸ ಬೆಳವಣಿಗೆ ಆಗಿರುವಂಥದ್ದನ್ನು ತಾವು ಗಮನಿಸಿದ್ದೀರಿ. ಮಾಧ್ಯಮಗಳು ಕೂಡ ಅದರಲ್ಲಿ ಹೆಚ್ಚು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾವೆ. ನಮ್ಮ ರಾಜ್ಯ ಸರ್ಕಾರದಲ್ಲಿ ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಕೆಲವು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಆ ಪ್ರಶ್ನೆಗಳಿಗೆ ಉತ್ತರಿಸುವ ಬದಲು ಅವರನ್ನೇ ಖಳನಾಯಕರನ್ನಾಗಿ ಬಿಂಬಿಸುವಂತಹ ಒಂದು ಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ಬಂದಿದೆ. ಅವ್ರು ಏನ್ ಪ್ರಶ್ನೆ ಎತ್ತಿದ್ದಾರೆ? RSS ಅನ್ನುವಂಥ ಈ ಸಂಸ್ಥೆ ಇದು ನೋಂದಾವಣೆ ಆಗಿದೆಯಾ? ಆಗಿದ್ದಲ್ಲಿ ಅದರ ಖರ್ಚು ವೆಚ್ಚಗಳು, ಅದಕ್ಕೆ ಬರುವಂತ ಆದಾಯದ ಮೂಲಗಳನ್ನ ನೀವು ಬಹಿರಂಗಪಡಿಸಿ ಮತ್ತು ಎಲ್ಲ ಸಂಘ ಸಂಸ್ಥೆಗಳ ರೀತಿಯಲ್ಲೇ ನೀವು ಕೂಡ ಅನುಮತಿಯನ್ನ ಪಡೆದು ಕಾರ್ಯಕ್ರಮಗಳನ್ನ ಮಾಡಿ ಅನ್ನುವಂಥ ಮಾತನ್ನ ಕೇಳಿದ್ದಾರೆ. ಇದರಲ್ಲಿ ಏನ್ ತಪ್ಪಿದೆ? ಈಗ ನಾವು ಯಾವುದೋ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರೆ ನಮಗೆ ನೂರೆಂಟು ತಕರಾರುಗಳನ್ನ ಕೇಳ್ತಾರೆ. ನೀವು ಪೊಲೀಸ್ ಸ್ಟೇಷನ್, ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ACP ನೋಡಿ, DCP ನೋಡಿ, ಕಮಿಷನರ್ ನೋಡಿ ಅಂತ ಕೇಳ್ತಾರೆ. ಆದ್ರೆ ಈ ದೊಡ್ಡ ನಾಯಕರಿಗೆ ಯಾಕೆ ಇದೆಲ್ಲ ಕೇಳೋದಿಲ್ಲ? ಅದರಿಂದ ಕಾನೂನು ಎಲ್ಲರಿಗೂ ಒಂದೇ, ಕಾನೂನು ಅವ್ರಿಗೊಂದು ನಮಗೊಂದು ಏನಲ್ಲ. ನಾವು ಮಾತ್ರ ಫ್ರೀಡಂ ಪಾರ್ಕ್ ಅಲ್ಲೇ ಮಾಡಬೇಕು, ನಮ್ಗೆ ಇನ್ನೆಲ್ಲೂ ಜಾಗ ಇಲ್ಲ. ಇವರು ಊರುಗಳು ಗಲ್ಲಿ ಗಲ್ಲಿಗಳು ಸುತ್ತಬಾರ್ದು ದೊಣ್ಣೆ ಹಿಡ್ಕೊಂಡು. ಇದು ಯಾವ ಸಂವಿಧಾನದ ಅಡಿಯಲ್ಲಿ ಇದು ನಡೀತಾ ಇದೆ? ಈ ಪ್ರಶ್ನೆಯನ್ನ ಕೇಳಬೇಕು ಕೇಳಬಾರ್ದು? ಹಾಗಾಗಿ ಇವತ್ತು ಹೌದು, RSSಗೆ 100 ವರ್ಷ ಆಗಿದೆ. ಆದ್ರೆ ಇವರ ದೇಶಕ್ಕೆ ಇವರ ಕೊಡುಗೆ ಏನು, ದೇಶಕ್ಕೆ ಇವರು ಕೊಟ್ಟಿರುವಂತಹ ಕೊಡುಗೆ ಏನು, ಅದನ್ನ ಅವರು ಸಾಬೀತು ಮಾಡಲಿ ಅಂತ ಹೇಳಿ ಇವತ್ತು ನಾವು ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ. ಇತಿಹಾಸ ನಿಮಗೂ ಗೊತ್ತಿದೆ. ಸುಳ್ಳುಗಳ ಇತಿಹಾಸವನ್ನ ಸೃಷ್ಟಿ ಮಾಡುವ ಯಾವುದಾದ್ರೂ ಕಾರ್ಖಾನೆ ಅಂತ ಇದ್ರೆ ಅದು ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನೋದನ್ನ ನಾವು ಹೇಳ್ಬೇಕಾಗತ್ತೆ. ಸುಳ್ಳುಗಳನ್ನ ಹೇಳಿ ಹೇಳಿ ಯಾವ ರೀತಿ ಹಿಟ್ಲರು ಸುಳ್ಳುಗಳನ್ನ ಹೇಳುವ ಮೂಲಕ ಗೋಬೆಲ್ಸ್ ಅನ್ನ ಥಿಯರಿಯನ್ನ ಇವರು ಕರಗತ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಆ ಕರಿ ಟೋಪಿ, ಆ ಡ್ರೆಸ್ ಬಂದಿದ್ದೆ ಮುಸಾಲೋನಿಯಿಂದ ಮತ್ತೆ ಹಿಟ್ಲರಿಂದ.
ಆ ಒಂದು ವಿಚಾರವನ್ನ ಅವರು ಭಾರತದಲ್ಲಿ ತಂದಿದ್ದಾರೆ. ನಾವು ಯಾವುದೇ ಸಂಘಟನೆ, ಯಾವುದೇ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ನಮ್ಮ ವಿರೋಧ ಇಲ್ಲ. ಅವರು ಪಥಸಂಚಲನ ಮಾಡಲಿ, ಅವರು ಯಾವುದೇ ರೀತಿಯ ಕಾರ್ಯಕ್ರಮಗಳನ್ನ ಮಾಡಿಕೊಳ್ಳಿ, ಆದ್ರೆ ಕಾನೂನುಬದ್ಧವಾಗಿ ಮಾಡಲಿ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಸೊ ನಾವು ಹಿಂದೆ ನೋಡಿದಾಗ ಇದೇ RSS ಇವ್ರು ಏನ್ ಮಾಡ್ತಾ ಇದ್ರು ಹಿಂದೆ ಎಲ್ಲ ನಮ್ಗೆಲ್ಲ ಗೊತ್ತಿದೆ. ವರ್ಣಾಶ್ರಮ ಆಧಾರಿತವಾಗಿ ವರ್ಣಧರ್ಮವನ್ನೇ ತಮ್ಮ ಉಸಿರಾಗಿಸಿಕೊಂಡಂತ ಈ ಇವರ ಪೂರ್ವಿಕರುಗಳು ಮೊಟ್ಟ ಮೊದಲನೇ ಬಾರಿಗೆ ಈ ದೇಶದಲ್ಲಿ ಈ ತಳ ಸಮುದಾಯಗಳಿಗೆ, ಅಕ್ಷರ ಇಲ್ಲದಂತ ಸಮುದಾಯಗಳಿಗೆ ಮೀಸಲಾತಿಯನ್ನ ಕೊಟ್ಟಾಗ ಕೊಲ್ಲಾಪುರದಲ್ಲಿ ಶಾಹು ಮಹಾರಾಜರು ಅದರ ವಿರುದ್ಧ ಬಹು ದೊಡ್ಡ ರೀತಿಯಲ್ಲಿ ದಾಳಿಯನ್ನ ವಿರೋಧಿಸಿದವರು ಇವರು. ಇವರು ಯಾವುದೇ ನೈತಿಕ ಹಕ್ಕಿದೆ? ಸಾವಿತ್ರಿಬಾಯಿ ಫುಲೆ ಅವರು ಈ ದೇಶದ ಹೆಣ್ಣು ಮಕ್ಕಳಿಗೆ, ಈ ದೇಶದ ತಳ ಸಮುದಾಯಗಳಿಗೆ ಅಕ್ಷರವನ್ನ ಕೊಡಕ್ಕೆ ಹೊರಟಾಗ ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರ ವಿರುದ್ಧ ಇವರು ಯಾವ ರೀತಿ ಆ ಒಂದು ಅಕ್ಷರ ಕೊಡುವಂತ ಸಂದರ್ಭದಲ್ಲಿ ಅದನ್ನ ವಿರೋಧಿಸಿದ್ರು ಅನ್ನೋದು ನಮ್ಗೆಲ್ಲ ಗೊತ್ತಿರುವಂತದ್ದು. ಮೈಸೂರು ಮಹಾರಾಜರು ಕೂಡ ಇಲ್ಲಿ ಕರ್ನಾಟಕದಲ್ಲಿ ಆ ಒಂದು ಮೀಸಲಾತಿಯನ್ನು ತಂದಾಗಲೂ ಕೂಡ ಯಾವ ರೀತಿ ವಿರೋಧಿಸಿದ್ರು, ವಿಶ್ವೇಶ್ವರಯ್ಯನವರು ಏನ್ ಕಾಣಿಕೆ ಕೊಟ್ಟರು ಅನ್ನುವಂಥ ಇತಿಹಾಸ ನಮಗೆ ಗೊತ್ತಿದೆ. ಸ್ವಾತಂತ್ರ್ಯದ ನಂತರವೂ ಕೂಡ ನೀವು ನೋಡಿ, ಮಂಡಲ್ ಕಮಿಷನ್ ಜಾರಿಯಾದಾಗ ಅದರ ವಿರುದ್ಧ ದೇಶಾದ್ಯಂತ ಹೋರಾಟವನ್ನ ಮಾಡಿದವರು ಯಾರು? ಅದನ್ನ ಮಂಡಲ್ ವರದಿ ವಿರುದ್ಧ ಇಡೀ ದೇಶಾದ್ಯಂತ ವಿದ್ಯಾರ್ಥಿಗಳನ್ನ, ಯುವಜನರನ್ನ ಬೀದಿಗಿಳಿಸಿ ಅಲ್ಲಿ ರಕ್ತಪಾತ ಆಗುವ ರೀತಿಯಲ್ಲಿ ಮಾಡಿದವರು ಯಾರು? ಈ ರಕ್ತದ ಕಲೆ ಯಾರು ಅಂಟ್ಕೊಂಡಿದೆ? ಇದನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಸ್ವಾತಂತ್ರ್ಯದ ನಂತರ ಏನು ಸಂವಿಧಾನ ಜಾರಿಯಾಯಿತು, ಆ ಸಂವಿಧಾನ ಜಾರಿಯಾದ ಮಾರನೇ ದಿನನೇ RSS ನ ಆರ್ಗನೈಸರ್ ಪತ್ರಿಕೆಯಲ್ಲಿ ಅವರು ಬರೀತಾರೆ, ಈ ಸಂವಿಧಾನ ಇದು ಎರಡರ ಸಂವಿಧಾನ, ಇದರಲ್ಲಿ ಯಾವುದೇ ಭಾರತೀಯತೆ ಇಲ್ಲ, ಆದ್ರಿಂದ ಈ ಸಂವಿಧಾನವನ್ನ ನಾವು ತಿರಸ್ಕರಿಸ್ತೀವಿ ಅಂತ ಹೇಳಿದಂತವ್ರು ಇವರು. ಇವತ್ತು RSS ಕ್ಷಮೆ ಕೇಳುತ್ತಾ? ಇದೇ ಜನ ಪಾರ್ಲಿಮೆಂಟಿನ ಜಂತರ್ ಮಂತರಲ್ಲಿ ಸಂವಿಧಾನವನ್ನು ಸುಟ್ಟಾಗ ಅದಕ್ಕೆ ಯಾವ ರೀತಿ ಬಿಜೆಪಿ ಪ್ರತಿಕ್ರಿಯಿಸ್ತು, ಕೇಂದ್ರ ಸರ್ಕಾರ ಪ್ರತಿಕ್ರಿಯಿಸ್ತು, ಇವೆಲ್ಲ ನಮ್ಮ ಕಣ್ಣು ಮುಂದೆ ಇದೆ. ಇವತ್ತು ದೇಶದಲ್ಲಿ ತಳ ಸಮುದಾಯಗಳಲ್ಲಿ ಅರಿವು ಎಚ್ಚರ ಬರ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಇವತ್ತು ಸಾಮಾಜಿಕ ನ್ಯಾಯದ ಬಗ್ಗೆ ದೃಢವಾಗಿ ನಿಂತಿರುವಂತ ಸಿದ್ದರಾಮಯ್ಯನಂತವರ ಒಂದು ಕಾರಣಕ್ಕಾಗಿ ಇವತ್ತು ಹಿಂದುಳಿದ ಸಮುದಾಯಗಳಲ್ಲಿ ಹೊಸ ಎಚ್ಚರ ಬರ್ತಾ ಇದೆ. ಆ ಎಚ್ಚರವನ್ನ ದಮನ ಮಾಡೋದಕ್ಕೆ ಇವರು ಇಲ್ಲ ಸಲ್ಲದ ಈ ರೀತಿಯ ತಂತ್ರಗಾರಿಕೆಗಳನ್ನ ಮಾಡ್ತಾ ಇರೋದನ್ನ ನಾವು ನೋಡ್ತೇವೆ. RSS ಅವರಿಗೆ ನಾವು ಪ್ರಶ್ನೆ ಮಾಡಬೇಕಾಗತ್ತೆ, ನಿಮ್ಮ ಲಿಂಗ ಸಂಯೋಜನೆ ಏನಿದೆ? RSS ಅವರ ಹೆಡ್ ಕ್ವಾರ್ಟರ್ ನಾಗ್ಪುರ ಅಥವಾ RSS ಅಲ್ಲಿ ಇರುವಂತವರಲ್ಲಿ ಎಷ್ಟು ಜನ ಮಹಿಳಾ ಸಮುದಾಯ ಇದೆ? ಮಹಿಳೆಯರಿಗೆ ಏನಲ್ಲಿ ಪಾತ್ರ ಇದೆ? ಅಲ್ಲಿ ಹಿಂದುಳಿದ ಜಾತಿಗಳು ಯಾರಿದ್ದಾರೆ? ಅಲ್ಲಿ ದಲಿತ ಸಮುದಾಯಗಳು ಎಷ್ಟಿದ್ದಾವೆ? ಇದುವರೆಗೂ RSS ಅಲ್ಲಿ ಸರಸಂಘ ಸಂಚಾಲಕರಾಗಿರುವಂತವರಲ್ಲಿ ಎಷ್ಟು ಜನ ಈ ಶೋಷಿತ ಸಮುದಾಯಗಳಿಂದ ಬಂದಿದ್ದಾರೆ? ಇದೆಲ್ಲ ಗೊತ್ತಾಗೋದಿಲ್ವಾ? ಯಾರನ್ನ ಇವರು ಮರೆ ಮಾಡಕ್ಕೆ ಹೊರಡ್ತಾ ಇದ್ದಾರೆ? ಒಂದು ಕಾಲದಲ್ಲಿ ನಮ್ಗೆ ಅಕ್ಷರ ನೀವು ಕೊಟ್ಟಿಲ್ಲ, ನಮ್ಮನ್ನ ಅಕ್ಷರ ಹೀನ ಮಾಡಿದಂತ ಸಮುದಾಯಗಳು ಇವತ್ತು ಸಂವಿಧಾನದ ಕಾರಣಕ್ಕಾಗಿ ಇವತ್ತು ನಮ್ಗೆ ಅಕ್ಷರ ಸಿಗ್ತಾ ಇದೆ. ನಾವು ಕೂಡ ಎಲ್ಲ ರೀತಿಯಲ್ಲೂ ಕೂಡ ಸ್ಪರ್ಧೆಯಲ್ಲಿ ನಾವು ಬರ್ತಾ ಇದ್ದೀವಿ ನಾವು. ಸೊ ಹಾಗಾಗಿ ಇವತ್ತು ಮೆರಿಟ್ ಹೆಸರಲ್ಲಿ, ಪ್ರತಿಭೆ ಹೆಸರಲ್ಲಿ, ಸಾಮರ್ಥ್ಯದ ಹೆಸರಲ್ಲಿ ಈ ಸಮುದಾಯಗಳನ್ನು ವಂಚಿಸಿಕೊಂಡು ಬಂದಂತಹ ಇಂಥ ಸಂಘಟನೆ ಇವತ್ತು ಅದು ಇಡೀ ಶೋಷಿತರ ವಿರುದ್ಧ ಇದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಆದ್ರೆ ದುರಂತ ಇಲ್ಲಿ ಏನಾಗಿದೆ ಅಂದ್ರೆ, ಇವತ್ತು ಸುಳ್ಳು ದೇಶವೆಲ್ಲ ಸುತ್ತಕೊಂಡು ಬರ್ತಾ ಇದೆ. ದಿನ ಬೆಳಗಾದ್ರೆ ಸುಳ್ಳುಗಳನ್ನು ಹೇಳುವಂತವರು ನಮ್ಮ ಪ್ರಧಾನಮಂತ್ರಿಗಳು. ಇಂಥ ಸಂಘಟನೆ ಬಗ್ಗೆ ಸ್ವಾತಂತ್ರ್ಯ ದಿನಾಚರಣೆ ಮಾತಾಡ್ತಾರೆ ಅವರು, RSS ಬಗ್ಗೆ ಕೊಂಡಾಡ್ತಾರೆ. ಆದ್ರೆ ನಿಜವಾಗ್ಲೂ ಕೂಡ ಏನಾಗಿದೆ ಅನ್ನೋದನ್ನ ಸಮಾಜಕ್ಕೆ ಹೇಳ್ಬೇಕು ಅವರು. ಈ ರೀತಿ ಸಮಾಜವನ್ನ ತಪ್ಪು ದಾರಿಗೆ ಎಳೆಯುವಂತ ಕೆಲಸಗಳನ್ನ ಇವರು ಮಾಡಬಾರ್ದು. ಆ ಕಾರಣಕ್ಕಾಗಿ ಇವತ್ತು ಶೋಷಿತ ಸಮುದಾಯಗಳ ಒಕ್ಕೂಟ ಮತ್ತು ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟ ಇದನ್ನು RSS ಅದರ ನಿಜವಾದ ಹೊರ ಭೇದ ಏನಿದೆ ಅದು ಸಾಮಾನ್ಯ ಜನರಿಗೆ ಗೊತ್ತಾಗಿದೆ. ಸೊ ಅದರ ವಿರುದ್ಧ ಇವತ್ತು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಕೂಡ ಸರ್ಕಾರದ ಪರವಾಗಿದ್ದೀವಿ, ಮತ್ತೆ ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿ ಶೋಷಿತ ಸಮುದಾಯಗಳು ದೃಢವಾಗಿ ನಿಲ್ತವೆ. ಕೋರ್ಟ್ ಏನ್ ತೀರ್ಮಾನ ಮಾಡುತ್ತೋ ಅದಕ್ಕೆಲ್ಲರೂ ಬದ್ಧರಾಗಿರ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ನಾವು ಯಾರು ನ್ಯಾಯಾಂಗವನ್ನ ನಾವು ಪ್ರಶ್ನೆ ಮಾಡಕ್ ಹೋಗೋದಿಲ್ಲ. ಆದ್ರೆ ವಾಸ್ತವ ಏನಿದೆ ಅದನ್ನ RSS ಬಹಿರಂಗ ಪಡಿಸ್ಬೇಕು. ನಿಮ್ಮ ದೇಶಭಕ್ತಿ ಹೆಸರಿನಲ್ಲಿ ದೇಶವನ್ನ ಲೂಟಿ ಮಾಡಿಕೊಂಡು ಭ್ರಷ್ಟರನ್ನ ಬಳಸ್ಕೊಂಡು ಎಷ್ಟು ಜನ ಇವತ್ತು ಇವತ್ತು ನಿಮಗೆ ತಮ್ಮೆಲ್ಲ ಗೊತ್ತಿದೆ, ಹಿರಿಯರು ತಾವು ಪತ್ರಕರ್ತರುಗಳಿಗೆ, ಇದೇ ಎ.ಕೆ. ಸುಬ್ಬಯ್ಯನವರು RSS ಮತ್ತು ಬಿಜೆಪಿಯಲ್ಲಿ ಇದ್ದಂಥವ್ರು. ಅವರು ಬರೆದಿರುವಂತ ಪುಸ್ತಕಗಳು ನಮ್ಮ ಮುಂದೆ ಇದ್ದಾವೆ. RSS ಅಂತರಂಗ ಅನ್ನುವಂಥ ಪುಸ್ತಕ ಅವರು ಸುಮಾರು 30 ವರ್ಷ ಹಿಂದೆ ಬರೆದಂಥದ್ದು ಪುಸ್ತಕ ಅದು. ಹೀಗಾಗಿ ಹಲವಾರು ಜನ ಇವತ್ತು ಆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಒಕ್ಕೂಟನೂ ಕೂಡ ಇದನ್ನ RSSನ ಈ ಬೆಳವಣಿಗೆ ಏನಿದೆ, ಇದು ದೇಶ ಮಾರಕವಾದಂಥ ಬೆಳವಣಿಗೆ. ಇವತ್ತು ಅವರು ಮಾತಾಡೋದು ನೋಡಿದ್ರೆ ಇಡೀ ಬೆಂಕಿ ಹಚ್ಚುವ ಕೆಲಸವನ್ನ ಮಾಡುವಂಥದ್ದನ್ನ ಮಾಡ್ತಾ ಇರುವಂಥದ್ದನ್ನ ನಾವು ಗಮನಿಸಬಹುದು. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು RSSನ ಒಳಗಡೆ ಅದು ಏನ್ ಮಾತಾಡುತ್ತೆ, ಅದು ಏನು ಹೇಳುತ್ತೆ, ಅದರ ಏನು ಎರಡು ನಾಲಿಗೆ ಮಾತುಗಳನ್ನ ಅದು ಆಡ್ತಾ ಇರುತ್ತೆ ಯಾವತ್ತೂ ಕೂಡ, ಒಳಗಡೆ ಒಂದು ಹೊರಗಡೆ ಒಂದು. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ವಿಶೇಷವಾಗಿ ನಮ್ಮ ದೇಶದ ಬಹುಜನರಿಗೆ, ತಳಸಮುದಾಯಗಳಿಗೆ ಮತ್ತು ನಮ್ಮ ಯುವಜನರಲ್ಲಿ ಮನವಿ ಮಾಡ್ಕೊಳ್ತೀವಿ ನಾವು, ನೀವು ಇತಿಹಾಸವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು RSSನ ವಿಚಾರಧಾರೆಗಳನ್ನ ಸರಿಯಾಗಿ ತಿಳ್ಕೊಂಡು ನಮ್ಮ ಯುವಕರಲ್ಲಿ ಹೋಗ್ಬೇಕು. ಯಾಕಂದ್ರೆ ನಮ್ಮ ಮನೆಗೆ ನಾವೇ ಬೆಂಕಿ ಹಚ್ಕೊಳ್ಳುವಂಥದ್ದು. ಇವತ್ತು ನೋಡಿ, ಅಲ್ಲಿ ಸತ್ತಿರೋರಲ್ಲಿ ಯಾರೋ ಒಬ್ಬ ಮಡಿವಾಳರವನು ಸತ್ತಿದ್ದಾನೆ, ಅಲ್ಲಿ ಮಂಗಳೂರಲ್ಲಿ ಒಬ್ಬ ಸವಿತಾ ಸಮಾಜದವನು ಸತ್ತಿದ್ದಾನೆ, ಬೇರೆ ಬೇರೆ ಕಡೆಗಳಲ್ಲಿ ಕೋಮುಗಲಭೆಗಳಲ್ಲಿ ಸತ್ತಿರೋರೆಲ್ಲ ಯಾರು? ಎಲ್ಲ ಹಿಂದುಳಿದ ಜಾತಿಗಳೇ, ಎಲ್ಲ ಶೋಷಿತ ಸಮುದಾಯಗಳಿಗೆ ಸೇರಿದವರೇ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು.